ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ಮಂಗಳ ಮಾಂಗಲ್ಯ ಕಥೆಯ ನಲವತ್ತ ಒಂದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅವನು ಬರುವಷ್ಟರ ಹೊತ್ತಿಗೆ ಮನೆಯವರೆಲ್ಲರೂ ಊಟಕ್ಕೆ ಕುಳಿತಿದ್ದರು. ಅವರ ಜೊತೆ ತಾನೂ ಬಂದು ಶಾಮೀಲು ಆದನು ಪಾರ್ಥ. ಎಲ್ಲರಿಗೂ ಊಟ ಬಡಿಸಿದಳು ಧಾರಿಣಿ. ವಿಶೇಷ ಅಂದರೆ ಅಂದು ಪ್ರಣವ್ ಕೂಡ ಮನೆಯವರ ಜೊತೆ ಊಟಕ್ಕೆ ಕೂತಿದ್ದ. ಎಲ್ಲರೂ ಮೌನವಾಗಿ ತಿನ್ನುತ್ತಿದ್ದರೆ ಶ್ಯಾಮ್ರವರಿಗೆ ನೀಲಾರವರ ನೆನಪಾಗಿತ್ತು. ಎಲ್ರೂ ಊಟಕ್ಕೆ ಬಂದಿದ್ದಾರೆ, ಆದರೆ ಅತ್ತಿಗೆ ಎಲ್ಲಿ ಕಾಣಿಸ್ತಿಲ್ಲ ಕೇಳಿದರು ರಾಮ್ರವರತ್ತ ನೋಡಿ. ಅವಳು ರೂಮಲ್ಲೇ ಇದ್ದಾಳೆ ಶ್ಯಾಮ್, ನಿನಗೆ ಗೊತ್ತಿದೆ ಅಲ್ವಾ ಗಮ್ಯನ ಬಗ್ಗೆ ಅವಳು ಎಷ್ಟೊಂದು ತಲೆ ಕೆಡಿಸಿಕೊಂಡಿದ್ದಾಳೆ ಅಂತ ಎಂದ ರಾಮ್ರವರ ಮಾತಿನಲ್ಲಿ ಬೇಸರವಿತ್ತು. ನೀವು ಊಟ ಮಾಡಿ, ನಾನು ಅವಳಿಗೆ ಕೊಟ್ಟು ಅವಳ ಜೊತೆನೇ ಊಟ ಮಾಡಿ ಬರ್ತೀನಿ ಎಂದ ಮೇಘರವರು ಏಳಲು ಮುಂದಾದರೆ ಅವರನ್ನ ತಡೆದಳು ಧಾರಿಣಿ. ಅತ್ತೆ, ಊಟ ಮಾಡ್ತಾ ಅರ್ಧದಿಂದ ಏಳ್ಬಾರ್ದು, ನೀವು ಊಟ ಮಾಡಿ, ನಾನು ದೊಡ್ಡತ್ತೆಗೆ ಊಟ ಕೊಟ್ಟು ಬರ್ತೀನಿ ಎಂದವಳೇ ಅವರನ್ನು ಕೂರಿಸಿ ತಾನೇ ನೀಲಾರವರಿಗೆ ಊಟ ಬಡಿಸಿ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ, ನೀನು ರೂಮ್ ತನಕ ಊಟ ತರೋ ತೊಂದರೆ ತೆಗೊಳ್ಬೇಡಮ್ಮ, ನಾನೇ ಅಲ್ಲಿಗೆ ಬರ್ತೀನಿ ಎಂಬ ಮೆಲಧ್ವನಿ ಅವಳ ಕಿವಿಗೆ ಬಿದ್ದಿತ್ತು. ಎಲ್ಲರೂ ಧ್ವನಿ ಬಂದ ಕಡೆ ತಿರುಗಿದರೆ ನಸುನಗುತ್ತಾ ನಿಂತಿದ್ದರು ನೀಲ. ಅವರನ್ನ ಕಂಡೊಡನೆ ರಾಮ್ರವರ ಮುಖ ಕಮಲದಂತೆ ಅರಳಿತು. ಗಮ್ಯ ಮನೆ ಬಿಟ್ಟು ಹೋದ ನಂತರ ಇದೇ ಮೊದಲನೇ ಬಾರಿಗೆ ಕೋಣೆ ಬಿಟ್ಟು ಹೊರಗಡೆ ಬಂದವರನ್ನ ಕಂಡು ಮನೆಯವರೆಲ್ಲರಿಗೂ ಅಚ್ಚರಿಯ ಜೊತೆ ಆನಂದವೂ ಆಗಿತ್ತು. ಅಕ್ಕ ನೀನು ಎಂದು ಅಚ್ಚರಿಯಿಂದ ಕೇಳಿದ ಮೇಘರವರಿಗೆ, ಯಾಕೆ ಹಾಗೆ ಶಾಕ್ ಆಗ್ತಾ ಇದ್ದೀಯಾ ಮೇಘು, ಹಸಿವಾಗ್ತಿತ್ತು ಅದಕ್ಕೆ ಊಟ ಮಾಡೋದಕ್ಕೆ ಬಂದೆ ಎಂದವರೇ ರಾಮ್ರವರ ಪಕ್ಕ ಚೇರೆಳೆದು ಕೂತರು. ಅವರ ತಟ್ಟೆಗೆ ಸಂತೋಷದಿಂದಲೇ ಊಟ ಬಡಿಸಿದಳು ಧಾರಿಣಿ. ಧಾರಿಣಿ ನೀನು ಬಾರಮ್ಮ, ಒಟ್ಟಿಗೆ ಊಟ ಮಾಡೋಣ ಎಂದವರೇ ಅವಳನ್ನ ಪಕ್ಕದಲ್ಲಿ ಕೂರಿಸಿ ತಾನೇ ಅವಳಿಗೆ ಊಟ ಬಡಿಸಿ ತಿನ್ನು ಎಂಬಂತೆ ಸನ್ನೆ ಮಾಡಿದರೆ ಅವರ ಕಣ್ಣಿನಲ್ಲಿ ಅವಳ ಮೇಲೆ ಅಗಾಧವಾದ ಪ್ರೀತಿ ವಿಶ್ವಾಸ ಕಾಣಿಸಿತ್ತು. ಅವಳ ತುಟಿಗಳು ಬಿರಿದವು. ಕದಡಿ ಹೋಗಿದ್ದ ವಾತಾವರಣ ನೀಲರವರಿಂದ ಮತ್ತೆ ತಿಳಿಯಾಗಿತ್ತು. ಮನೆಯವರೆಲ್ಲರೂ ಸಂಭ್ರಮದಿಂದ ಊಟ ಮಾಡಿದರು. ಊಟದ ನಡುವೆ ಪಾರ್ಥ ಮೇಘರವರ ಮಾತಿನ ಹಾಸ್ಯ ಚಟಾಕಿ ಇದ್ದೇ ಇತ್ತು. ಎಲ್ಲರೂ ಊಟ ಮಾಡಿ ತಮ್ಮ ತಮ್ಮ ಕೋಣೆಗೆ ತೆರಳಿದರೆ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡುತ್ತಿದ್ದ ಧಾರಿಣಿಯನ್ನ ತನ್ನತ್ತ ಸೆಳೆದು ಎದೆಗಪ್ಪಿಕೊಂಡು ಬಿಟ್ಟರು ನೀಲ. ಅವರ ಈ ದಿಢೀರ್ ವರ್ತನೆಗೆ ಅಚ್ಚರಿಗೊಂಡಳು ಹುಡುಗಿ. ನಿನ್ನ ಮಾತಲ್ಲಿ, ನಿನ್ನ ನಡವಳಿಕೆನಲ್ಲಿ ಎಷ್ಟೊಂದು ಪ್ರೌಢಿಮೆ ಇದೆಯಾ ಹುಡುಗಿ. ನಿಜವಾಗ್ಲೂ ಸುಧಾಕರ್ ನಿನ್ನಂಥ ಮಗಳನ್ನ ಪಡ್ಕೊಳ್ಳೋದಕ್ಕೆ ಅದೃಷ್ಟ ಮಾಡಿದ್ದಾನೆ. ಎಂಥ ಬರಡು ಭೂಮಿನಲ್ಲೂ ನೀರು ಹರಿಸಿ ಚೈತನ್ಯ ತುಂಬೋ ಅಗಾಧ ಶಕ್ತಿ ನಿನ್ನ ಮಾತಿಗೆ ಇದೆಯಮ್ಮ. ನಿಜವಾಗ್ಲೂ ನಮ್ಮ ಪ್ರಣವ್ ಪುಣ್ಯವಂತ. ನಿನ್ನಂಥ ಸೊಸೆಯ ಅವಶ್ಯಕತೆ ನಮ್ಮನೆಗೆ ಖಂಡಿತವಾಗಿಯೂ ಇತ್ತು ನನ್ನ ಮನಸ್ಸನ್ನ ಗೆದ್ಬಿಟ್ಯಮ್ಮ ನೀನು ಎಂದವರೇ ಅವಳ ಹಣೆಗೊಂದು ಮುತ್ತಿಟ್ಟರೆ ಅವರ ಹೊಗಳಿಕೆಯ ಮಾತುಗಳಿಂದ ಇರಿಸುಮುರುಸಾಗಿತ್ತು ಅವಳಿಗೆ. ಅತ್ತೆ, ನೀವು ವಿನಾಕಾರಣ ನನ್ನನ್ನು ಹೊಗಳ್ತಾ ಇದ್ದೀರಂತ ಅನಿಸುತ್ತೆ. ಇದರಲ್ಲಿ ನನ್ನ ದೊಡ್ಡತನ ಏನೂ ಇಲ್ಲ ಅತ್ತೆ. ನನ್ನ ಕರ್ತವ್ಯನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ ಎಂದವಳು ನಿಮ್ಮನ್ನ ಈ ರೀತಿ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ, ಯಾವಾಗಲೂ ಹೀಗೆ ಇರಿ ಎಂದಳು. ಇದು ಬರೀ ನಾಟಕದ ನಗುವಿನ ಸೋಗಮ್ಮ. ನನ್ನಿಂದಾಗಿ ನನ್ನ ಮನೆಯವರು ಕೊರಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಧರಿಸಿಕೊಂಡಿರೋ ನಗುವಿನ ಮುಖವಾಡ. ಈ ನಗುವಿನ ಮುಖವಾಡ ಕಳಚಿ ನೈಜ ನಗು ನನ್ನ ಮುಖದ ಮೇಲೆ ಮೂಡಬೇಕು ಅಂದರೆ ನಿನ್ನ ಮಾವಂದಿರು ನನ್ನ ಮಗಳ ತಪ್ಪನ್ನು ಕ್ಷಮಿಸಿ ಅವಳನ್ನು ಮತ್ತೆ ಈ ಮನೆಗೆ ಮಗಳಾಗಿ ಸ್ವೀಕರಿಸಬೇಕು. ಆ ಕೆಲಸನ ನೀನು ಮಾಡಬೇಕು. ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಎಂದವರೇ ಆಸ್ಥೆಯಿಂದ ಅವಳ ತಲೆಯನ್ನೊಮ್ಮೆ ಸವರಿ ತನ್ನ ಕೋಣೆಯತ್ತ ಮುಖ ಮಾಡಿದರೆ ಅವಳ ತಲೆಯ ತುಂಬೆಲ್ಲ ತಂದೆ ಮಗಳ ಸಂಬಂಧವನ್ನು ಮತ್ತೆ ಸರಿಪಡಿಸುವುದು ಹೇಗೆ ಎಂಬ ಯೋಚನೆ ಕಾಡಿತ್ತು. ಅದೇ ಯೋಚನೆಯಲ್ಲಿ ಕೋಣೆಯತ್ತ ಮುಖ ಮಾಡಿದಳು. ಅದಾಗಲೇ ಪ್ರಣವ್ ಮಲಗಿದ್ದನು. ಕೋಣೆಯ ಬಾಗಿಲನ್ನು ಭದ್ರಪಡಿಸಿದವಳು ಸೋಫಾದ ಮೇಲೆ ಬಂದು ಕೂತು ಬಿಟ್ಟಳು. ತುಂಬ ಹೊತ್ತಿನ ತನಕವೂ ಲೈಟ್ ಆರದೇ ಇರುವುದನ್ನು ಕಂಡು ಎಚ್ಚರಗೊಂಡನು ಪ್ರಣವ್. ನಿದ್ದೆಯಿಂದ ಎದ್ದು ಕೂತವನ ಕಣ್ಣಿಗೆ ಯಾವುದೋ ಯೋಚನೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡವಳಂತೆ ಕೂತಿದ್ದವಳು ಕಣ್ಣಿಗೆ ಬಿದ್ದಳು. ಆದರೆ ಇದಾವುದರ ಅರಿವು ಅವಳಿಗಿಲ್ಲ. ಹಲೋ, ಏನು ಯೋಚನೆ ಮಾಡ್ತಾ ಇದ್ದೀಯಾ? ಎಲ್ಲ ಕಡೆ ಲೈಟ್ ಆನ್ ಮಾಡಿ ನಿದ್ದೆ ಮಾಡದೆ ಕೂತಿದ್ದೀಯಲ್ಲ, ಜಾಗರಣೆ ಮಾಡಬೇಕು ಅಂತ ಇದ್ದೀಯಾ? ಕೇಳಿದನು ಅವಳ ಮೌನವನ್ನು ಕಂಡು. ಅವನ ಧ್ವನಿಗೆ ತಕ್ಷಣ ಬೆಸ್ತು ಬಿದ್ದವಳು, ಕ್ಷಮಿಸಿ, ನಿದ್ದೆ ಬರ್ತಾ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದೆ ಎಂದಳು. ಅವಳ ಮಾತಿನಲ್ಲಿ ಯಾವುದೇ ಸತ್ವ ಇಲ್ಲದೆ ಇರುವುದನ್ನು ಗಮನಿಸಿದವನು, ಯಾಕೊಂಥರ ಇದ್ದೀಯಾ ಕೇಳಿದನು. ಯಾಕೂ ಇಲ್ಲ, ಹೀಗೆ ಸುಮ್ಮನೆ ಎಂದಳು ಕೈ ಕೈ ಹಿಸುಕಿಕೊಂಡು. ಸುಮ್ಮನೆ ಅಂದರೆ ನಿಜ ಹೇಳು, ಏನು ಯೋಚನೆ ಮಾಡ್ತಾ ಇದ್ದೀಯಾ? ನಿನ್ನ ಮುಖ ನೋಡಿದ್ರೇ ಗೊತ್ತಾಗ್ತಿದೆ ಯಾವುದೋ ಒಂದು ದೊಡ್ಡ ಬೆಟ್ಟ ನಿನ್ನ ತಲೆ ಮೇಲೆ ಬಿದ್ದಿದೆ ಅಂತ. ಯಾವುದೇ ವಿಷಯ ಇರಲಿ ಅದನ್ನು ಹಾಗೆ ಮನಸ್ಸಲ್ಲಿ ಅದುಮಿ ಇಟ್ಕೊಂಡು ಕೊರಗಬಾರ್ದು. ಯಾರ ಹತ್ರನಾದರೂ ಹೇಳ್ಕೋಬೇಕು, ಅಟ್ಲೀಸ್ಟ್ ಮನಸ್ಸಿಗೆ ನೆಮ್ಮದಿ ಆದರೂ ಸಿಗುತ್ತೆ. ನಿನಗೆ ನನ್ನ ಹತ್ರ ಏನಾದರೂ ಹೇಳ್ಕೋಬೇಕು ಅಂತ ಇದ್ದರೆ ಹೇಳ್ಕೋಬಹುದು ಎಂದನು ಸಹಜವಾಗಿ. ಅವನ ಮಾತು ಕೇಳಿ ಅವಳಿಗೆ ಎಲ್ಲ ವಿಷಯವನ್ನು ಅವನ ಬಳಿ ಹೇಳುವ ಧೈರ್ಯವಾಗಿತ್ತು. ಆದರೆ ಗಮ್ಯಾಳ ಮೇಲೆ ಎಲ್ಲಿ ಅವನಿಗೆ ತಪ್ಪು ಅಭಿಪ್ರಾಯ ಬಂದು ಬಿಡುತ್ತದೋ ಎಂಬ ಸಣ್ಣ ಭಯವಂತೂ ಇದ್ದೇ ಇತ್ತು. ಆದರೂ ತನವು ಹೇಳಿದ ಎಲ್ಲ ಸತ್ಯ ಸಂಗತಿಯನ್ನು ಅವನ ಬಳಿ ಮುಚ್ಚುಮರೆಯಿಲ್ಲದೆ ಹೇಳಿಕೊಂಡವಳು, ಈಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಮಾವನ ಹತ್ರ ಹೇಗೆ ಈ ವಿಷಯನ ಪ್ರಸ್ತಾಪ ಮಾಡಲಿ? ಮೊದಲೇ ಅವರು ಗಮ್ಯವರ ಮೇಲೆ ಕೋಪ ಮಾಡಿಕೊಂಡಿದ್ದಾರೆ. ಈಗಿನ್ನೂ ಈ ಸತ್ಯನ ಹೇಳಿದರೆ ಅವರ ಕೋಪ ಹೆಚ್ಚಾಗುತ್ತೆ ವಿನಃ ಕಡಿಮೆ ಅಂತೂ ಆಗೋದಿಲ್ಲ ಎಂದಳು ಕಂಪಿಸುವ ಧ್ವನಿಯಿಂದ. ಅಲ್ಲಿ ತನಕ ಮೌನವಾಗಿದ್ದವನು ನಿಡುಸುಯ್ಯುತ್ತಾ, ಈ ಉಸಾಬರಿ ನಿನಗೆ ಯಾಕೆ ಬೇಕಿತ್ತು? ನಿನ್ನ ಜೀವನನೇ ನಿಂತ ನೀರಾಗಿದೆ, ನೀನು ಇನ್ನೊಬ್ಬರ ಜೀವನನ ಸರಿ ಮಾಡೋ ಕೆಲಸಕ್ಕೆ ಕೈ ಹಾಕಿದ್ಯಲ್ಲ ಎಂದು ಕೇಳಿದನು.
ತನ್ನ ಮಾತು ಕೇಳಿ ಕೋಪಿಸಿಕೊಳ್ಳುತ್ತಾನೆ ಎಂದುಕೊಂಡಿದ್ದ ಹುಡುಗಿಯ ಯೋಚನೆಯನ್ನ ತಲೆಕೆಳಗಾಗುವಂತೆ ಮಾಡಿದ್ದನು ಹುಡುಗ. ಹಾಗಲ್ಲ, ನಾನು ದೊಡ್ಡತ್ತೆಗೆ ಭರವಸೆ ಕೊಟ್ಟಿದ್ದೀನಿ, ಗಮ್ಯ ಅವರನ್ನ ಮತ್ತೆ ಈ ಮನೆಗೆ ಕರ್ಕೊಳ್ಳೋ ಹಾಗೆ ಮಾಡ್ತೀನಿ ಅಂತ ಎಂದವಳು, ದಯವಿಟ್ಟು ನನಗೆ ಈ ವಿಷಯದಲ್ಲಿ ಸಹಾಯ ಮಾಡ್ತೀರಾ? ಮಾವನ ಹತ್ರ ಮಾತಾಡ್ತೀರಾ? ಕೇಳಿದಳು. ನನ್ನನ್ನು ಈ ವಿಷಯದ ನಡುವೆ ತರಬೇಡ. ನಾನು ಈ ಮನೆ ಸದಸ್ಯನ ಹಾಗೇನೆ, ಆದರೆ ಈ ಮನೆ ಸದಸ್ಯ ಅಲ್ಲ. ನನಗೂ ಈ ಮನೆಯಲ್ಲಿ ನಡೆಯುವ ಯಾವ ಘಟನೆಗೂ ಸಂಬಂಧ ಇಲ್ಲ. ನನ್ನಿಂದ ಯಾವ ಸಹಾಯನೂ ನಿನಗೆ ಸಿಗಲ್ಲ ಎಂದವನು ಮಲಗಲು ಮುಂದಾದನು. ಆ ಮನೆಗೆ ಬಂದಾಗಿನಿಂದ ಈ ಮನೆಯ ಸದಸ್ಯರ ಜೊತೆಗಿನ ಅವನ ಒಡನಾಟ, ಮಾತುಕತೆ ಎಲ್ಲವನ್ನೂ ಗಮನಿಸಿದ್ದಳು ಹುಡುಗಿ. ಅವನು ಮನೆಯಲ್ಲಿ ಇರುವುದಕ್ಕಿಂತ ಹೆಚ್ಚಾಗಿ ಹೊರಗಡೆ ಕಾಲ ಕಳೆಯುವುದೇ ಹೆಚ್ಚು. ಇನ್ನೂ ವಿಶೇಷ ಏನೆಂದರೆ ಅವನು ಶ್ಯಾಮ್ರವರ ಜೊತೆ ಒಂದು ಬಾರಿಯೂ ಆತ್ಮೀಯತೆಯಿಂದ ಮಾತನಾಡಿದ್ದನ್ನ ಅವಳು ಕಂಡಿಲ್ಲ. ಅವನ ಈ ನಡವಳಿಕೆ ಅವಳಿಗೆ ಬಿಡಿಸಲಾಗದ ಒಗ್ಗಟ್ಟಾಗಿತ್ತು. ನಿಮಗೆ ನಿಮ್ಮ ತಂದೆನ ಕಂಡ್ರೆ ಅಷ್ಟಕ್ಕಷ್ಟೇ ಅನ್ಸುತ್ತೆ ಅಲ್ವಾ? ಯಾಕೆ ನಿಮಗೆ ಅವರನ್ನ ಕಂಡ್ರೆ ಆಗೋದಿಲ್ವಾ? ನೇರವಾಗಿ ಕೇಳಿದಳು. ನನ್ನನ್ನು ಯಾರು ಇಷ್ಟಪಡ್ತಾರೋ ಅವರು ಮಾತ್ರ ನನ್ನವರು ಎಂದು ಬಿಟ್ಟನು. ಅವನ ಮಾತು ಅವಳಿಗೆ ಸಂಪೂರ್ಣವಾಗಿ ಅರ್ಥವಾಗದೆ ಹೋದರೂ ತನ್ನ ಹಾಗೂ ತಂದೆಯ ಜೊತೆಗಿದ್ದ ಹಿಂದಿನ ನಂಟು ಅವಳಿಗೆ ನೆನಪಾಗಿತ್ತು. ತಾನು ಕೂಡ ಕೆಲವು ವರ್ಷಗಳ ಹಿಂದೆ ಅವನಂತೆಯೇ ತಂದೆಯ ಜೊತೆ ನಡೆದುಕೊಳ್ಳುತ್ತಿದ್ದೆನಲ್ಲವೇ? ಯಾಕೆ ಅಂತ ಕೇಳಬಹುದಾ? ಕುತೂಹಲಕ್ಕಾಗಿ ಕೇಳಿದಳು. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನ ಕಂಡುಕೊಳ್ಳೋ ಗೋಜಿಗೆ ಹೋಗಬಾರ್ದು ಅಂತ ಅಮ್ಮ ಹೇಳ್ತಾ ಇದ್ರು ಎಂದು ಅವಳನ್ನೇ ದಿಟ್ಟಿಸಿ ನೋಡಿದವನು ಮುಸುಕೆಳೆದು ಮಲಗಿದರೆ ಪೆಚ್ಚಾದಳು ಧಾರಿಣಿ. ಮುಂಜಾನೆ ಎಂದಿನಂತೆ ತನವ್ಗೆ ಬೇಗನೆ ಎಚ್ಚರವಾಗಿತ್ತು. ಹಿಂದಿನ ರಾತ್ರಿಯ ಘಟನೆ ನೆನಪಾದಾಗ ಅವನ ಮುಖ ಬಿಳಿಚಿಕೊಂಡಿತು. ಅದೇನೋ ಖಾಲಿ ಖಾಲಿ ಅನುಭವ. ಅವಳ ಸದ್ದು ಮನೆಯೊಳಗೆ ಇಲ್ಲದೆ ಮನೆ ಬಿಕೋ ಅನಿಸುತ್ತಿತ್ತು. ಕಳೆದು ಹೋಗಿದ್ದನ್ನು ನೆನಪಿಸಿಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ ಎಂದುಕೊಂಡವನು ಎದ್ದು ಬಾಗಿಲು ತೆರೆದರೆ ತನ್ನ ಮುಂದೆ ನಿಂತಿರುವವನನ್ನು ಕಂಡು ದಂಗಾದನು. ಅವನ ಕಣ್ಣುಗಳು ಕಾಸಗಲವಾದವು. ಅವನ ಆಪ್ತ ಗೆಳೆಯ ಹರೀಶ್ ಗಮ್ಯಾಳ ಭುಜ ಬಳಸಿ ನಿಂತಿದ್ದನು. ಅವಳ ಮುಖದಲ್ಲಿ ಅದೇ ಮಾಸದ ತುಂಟ ನಗು. ಹರಿ, ನೀನಿಲ್ಲಿ ಎಂದು ಕೇಳಿದವನ ನೋಟ ಮಾತ್ರ ಅವಳ ಮೇಲೆಯೇ. ಮುಚ್ಚೋ ಬಾಯಿ, ನಾಚಿಕೆ ಆಗೋದಿಲ್ವೇನೋ ನಿಂಗೆ? ಕಟ್ಕೊಂಡ ಹೆಂಡ್ತಿನ ಹೀಗೆ ರಾತ್ರೋರಾತ್ರಿ ಮನೆಯಿಂದ ಆಚೆ ಹಾಕಿದ್ಯಲ್ಲ, ಪಾಪ ಆ ಹುಡುಗಿ ನಿನ್ನನ್ನೇ ನಂಬಿಕೊಂಡು ಬಂದಿದ್ದಾಳೆ. ನೀನು ಹೀಗೆ ಆಚೆ ದೂಡಿದ್ರೆ ಒಂಟಿ ಹುಡುಗಿ ಎಲ್ಗೂ ಹೋಗ್ಬೇಕು? ಪಾಪ ನನ್ನ ಹತ್ರ ವಿಷಯ ಹೇಳಿ ಅದೆಷ್ಟೊಂದು ಕಣ್ಣೀರು ಹಾಕಿದ್ಲು ಗೊತ್ತೇನು? ಅವಳ ದುಃಖ ನೋಡೋದಕ್ಕೆ ಆಗದೆ ನಾನೇ ಅವಳನ್ನ ರಾತ್ರಿ ಬಂದು ನಮ್ಮನೆಗೆ ಕರ್ಕೊಂಡು ಹೋಗಿ ಈಗ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ನೋಡು ತನವ್, ಇದೇ ಕೊನೆ. ಇನ್ನೊಂದು ಸಲ ಏನಾದರೂ ಇವಳನ್ನ ಹೊರಗಡೆ ಹಾಕಿ ಅವಳ ಕಣ್ಣಲ್ಲಿ ನೀರು ಹಾಕಿಸಿದ್ರೆ ಅಣ್ಣನಾಗಿ ನಾನು ಸುಮ್ಮನೆ ಇರಲ್ಲ. ಒಂದೇ ಸಮನೆ ಅವನು ನುಡಿದರೆ ಅವನ ಮಾತು ಕೇಳಿ ದಂಗಾಗಿ ಹೋದನು ತನವ್.
ಅಣ್ಣನ? ನೀನು ಯಾವಾಗಿಂದನೂ ಇವಳಿಗೆ ಅಣ್ಣ ಆದೆ ಎಂದು ಅಸಹನೆಯಿಂದ ಕೇಳಿದವನಿಗೆ, ನಾನು ಅಣ್ಣ ಅಂತ ಕರೆದ ಕ್ಷಣದಿಂದನೇ ಅವರು ನನ್ನ ಅಣ್ಣ ಆದ್ರು, ನಾನು ತಂಗಿ ಆದೆ ಎಂದಳು ಗಮ್ಯ. ಅವರಿಬ್ಬರ ಮಾತುಗಳನ್ನು ಕೇಳಿ ಅಸಹನೆಯಿಂದ ಕಂತೇಲಿಸಿದ ತನವ್, ನಿಮ್ಮಿಬ್ಬರನ್ನ ಹಾಕೊಂಡು ಒಂದೊಳ್ಳೆ ಸಿನಿಮಾ ತೆಗಿಬಹುದು, ಟೈಟಲ್ ಏನು ಗೊತ್ತಾ? ಮಧ್ಯರಾತ್ರಿಯಲ್ಲಿ ಸಿಕ್ಕ ಅಣ್ಣನ ಪದವಿ ಎಂದು ವ್ಯಂಗ್ಯವಾಡಿದವನು, ನೋಡು ಹರಿ, ಮತ್ತೆ ಹೇಳ್ತಿದ್ದೀನಿ, ಇವಳ ಕಣ್ಣೀರಿಗೆ ಕರಗಬೇಡ. ನಾನು ಕರಗಿ ನನ್ನ ಜೀವನನೇ ಬರ್ಬಾದಾಗೋಯ್ತು. ಫ್ರೆಂಡ್ ಮಾತು ಕೇಳು, ಸಾಮಾನ್ಯದವಳಲ್ಲ ಇವಳು. ಮಳ್ಳಿ ಮಳ್ಳಿ ಮಂಚಕ್ಕೆ ಇಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಜೊತೆಗೆ ಇನ್ನೊಂದು ಅನ್ನೋ ಕ್ಯಾಟಗರಿಗೆ ಸೇರಿದವಳು, ಯಾಮಾರಬೇಡ ಎಂದು ಎಚ್ಚರಿಸಿದನು. ನೋಡಿ ನೋಡಿ ಅಣ್ಣ, ನಿಮ್ಮ ಮುಂದೆನೇ ಹೇಗೆ ಮಾತಾಡ್ತಾನೆ ಅಂತ. ಇನ್ನು ಈ ಮನೇಲಿ ನಾವಿಬ್ಬರೇ ಇದ್ದಾಗ ಅದೆಷ್ಟು ಗೋಳಾಡಿಸಿರ್ಲಿಕ್ಕಿಲ್ಲ ಇವನು, ಒಂದ್ಸಲ ಯೋಚನೆ ಮಾಡಿ ಎಂದು ಅಳುಮುಖ ಹೊತ್ತಳು ಗಮ್ಯ. ನೀನು ಯಾಕಮ್ಮ ಅಳ್ತೀಯ, ನಾನಿಲ್ವಾ ನಿನ್ನಣ್ಣ ಎಂದವನು, ಈಗೇನು ಇವಳನ್ನು ಮನೆಯೊಳಗೆ ಕರೆಸಿಕೊಳ್ತೀಯೋ ಇಲ್ವೋ ಕೇಳಿದನು ಹರೀಶ್. ಅವನ ಮಾತು ತನಗಲ್ಲ ಎಂಬಂತೆ ಎತ್ತಲೂ ನೋಡುತ್ತಾ ನಿಂತನು ತನವ್. ಇವನ ಹತ್ರ ಏನಮ್ಮ ಮಾತು, ನೀನು ನಡಿ ಒಳಗೆ ಎಂದವನೇ ಅವಳನ್ನು ಕರೆದುಕೊಂಡು ಒಳ ಹೋಗಿ ಬಿಟ್ಟು ಬಂದವನು, ಕಷ್ಟನೋ ಇಷ್ಟನೋ ಅವಳನ್ನು ಮದುವೆ ಮಾಡಿಕೊಂಡು ಬಂದಿದ್ದೀಯಲ್ಲ, ನೆಟ್ಟಗೆ ಸಂಸಾರ ಮಾಡೋದನ್ನು ಕಲಿ, ಅದನ್ನು ಬಿಟ್ಟು ಬೀದಿ ರಂಪಾಟ ಮಾಡ್ಕೋಬೇಡಿ ಎಂದು ಬುದ್ಧಿವಾತ ಹೇಳಿ ಅವನು ಅಲ್ಲಿಂದ ಸರಿದು ಹೋದರೆ ಮಾಮಾ ಎಂಬ ವ್ಯಂಗ್ಯ ಧ್ವನಿ ಅವನ ಕಿವಿಗೆ ಬಿದ್ದಿತ್ತು. ನಿಸ್ಸಹಾಯಕತೆಯಿಂದ ಜೋರಾಗಿ ಗೊಬ್ಬಿಟ್ಟವನು ಧುಮುಗುಡುತ್ತಲೇ ಒಳಹೋದನು ತನವ್. ಮುಂದುವರಿಯುವುದು.